ಸಮಾಜಕ್ಕೆ ಈ ಸಮಾಜಕ್ಕೆ ದ್ರೋಹ ಮಾಡಿದೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾವು ಮಾಡಿದ್ದೀವಿ. ಅದು ಏನು ಮಾಡಿದ್ದೇವೆ ಮಾಡಿದರೆ ಬಿ ಜೆ ಪಿ ಸರ್ಕಾರ ಅನ್ನೋದಕ್ಕೆ ನಾನು ಮುಂದೆ ಮುಂದಿನ ಮುಂದೆ ಹೇಳ್ತೀನಿ ತಮ್ಮ ಮುಂದೆ. ಆದರೆ ಇವತ್ತು ಇಷ್ಟೆಲ್ಲ ನಾವು ಈ ಸರ್ಕಾರಕ್ಕೆ ಸಪೋರ್ಟ್ ಮಾಡಿ ಬೋವಿ ಸಮಾಜ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯ ಒಂದಿಲ್ಲ, ಇಡೀ ದೇಶದಲ್ಲಿ ಇವತ್ತು ನಾವು ಬೋವಿ ಸಮಾಜ ಬೋವಿ ಸಮಾಜ ಬಿ ಜೆ ಪಿ ಸ ಬಿ ಜೆ ಪಿಯೊಂದಿಗೆ ಇದ್ದೀವಿ ಅಂತ ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಆದರೆ ಬಿ ಜೆ ಪಿ ಸರ್ಕಾರ ಈ ನಮ್ಮ ಸಮಾಜವನ್ನು ಬಹಳ ಹೀನಾಯವಾಗಿ ನಡ್ಕೊಂಡಿದೆ. ಅದಕ್ಕೆ ಉದಾಹರಣೆ ಏನಂತಂದರೆ, ನಮ್ಮ ಈ ಬಿ ಜೆ ಪಿ ಸರ್ಕಾರದಲ್ಲಿ ಆರ್ ಸನ್ಮಾನ್ಯ ಶ್ರೀ ಅರವಿಂದ ಲಿಂಬಾವಳಿಯವರು ಸಮ್ಮ ಸಣ್ಣ ವಯಸ್ಸಿನಿಂದನೂ ಬಿ ಜೆ ಪಿನಲ್ಲಿ ಪ್ರಧಾನ ಕಾರ್ಯದರ್ಶಿ ಆರ್ ಎಸ್ ಎಸ್ ಮುಖಾಂತರ ಬಿ ಜೆ ಪಿಗೆ ಬಂದು, ಆ ಬಿ ಜೆ ಪಿಗೆ ಬಂದು ಇವತ್ತು ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆ ಹೆಸರು ಮಾಡಿ ಸಮಾಜಕ್ಕೋಸ್ಕರ ದುಡಿದಿದ್ದಾರೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿಗೆ ಬಿ ಜೆ ಪಿ ಸರ್ಕಾರದವರು ಎಷ್ಟು ಮೋಸ ಮಾಡಿದ್ದಾರೆ ಅಂತಂದ್ರೆ ಮೋಸ ಮಾಡಿದ್ದಾರೆ ಅಂದ್ರೆ ಅವ್ರನ್ನ ಅನೌನ್ಸ್ ಮಾಡಿದ್ರು. ನಾವು ಅವ್ರಿಗೆ ಡಿ ಸಿ ಎಂ ಆಗಿ ಕೊಡ್ತೀವಿ ಅಂತ ಹೇಳಿದ್ರು, ಮತ್ತೆ ಮಿನಿಸ್ಟರ್ ಆಗಿ ಕೊಡ್ತೀನಿ ಅಂತ ಅಂದ್ರು. ಇನ್ನೇನು ಗಾಜಿನ ಮನೆಗೆ ಹೋಗಿ ಅವರು ವೇದಿಕೆ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಅವರ ಹೆಸರನ್ನ ತೆಗೆದಿದ್ದಾರೆ. ಅಂದ್ರೆ ತಾವುಗಳು ದಯವಿಟ್ಟು ಇದನ್ನ ನೀವು ಪ್ರೆಸ್ ಮಾಡಿ ನಮ್ಮ ಸಂಕಟವನ್ನು ಹೇಳ್ಕೊಳ್ಬೇಕು. ಈ ಇಷ್ಟೊಂದು ಮಟ್ಟದಲ್ಲಿ ತಗೊಂಡು ಬಂದಂತ ತಗೊಂಬಂದು ಇಷ್ಟೆಲ್ಲ ಅನೌನ್ಸ್ ಮಾಡಿ ನಮ್ಗೆ ಅವಮಾನ ಮಾಡಿದ್ದಾರೆ ಅಂದ್ರೆ ಅವರ ಪರಿಸ್ಥಿತಿ ಏನಾಗುತ್ತೆ, ಏನು ಹೆಂಗಿದೆ ಅನ್ನೋದನ್ನ ಯಾವ ಮುಖಂಡರುಗಳು ಅರ್ಥ ಮಾಡ್ಕೊಂಡಿಲ್ಲ. ಅದರಲ್ಲೂ ಈ ಬೋವಿ ಸಮಾಜ ಶ್ರದ್ಧಾ ಶ್ರಮಜೀವಿಗಳು, ನಾವು ಮಾತು ಕೊಟ್ಟಕ್ಕೆ ಕೊಟ್ಟರೆ ನಾವು ಅದರಂತೆ ನಡ್ಕೊಳ್ಳೋಂಥ ಜನಾಂಗ ಇದು. ಯಾವತ್ತೂ ಈ ಜನಾಂಗ ಹಿಂದೆ ಮುಂದೆ ನೋಡೋದಿಲ್ಲ. ನಾವು ಯಾರ ಅಂಗನಲ್ಲೂ ಇಲ್ಲ. ನಾವು ಆದ್ರೆ ನಮಗೆ ಒಬ್ಬರ ರಾಜಕೀಯ ಬೇಕು, ರಾಜಕೀಯ ರಕ್ಷಣೆ ಬೇಕು, ಮತ್ತೆ ನಮ್ಮ ಸಮಾಜದಲ್ಲಿ ಅಷ್ಟೊಂದು ಹಿಂದುಳಿದ ಸಮಾಜ ಇದು, ರಾಜಕೀಯ ರಕ್ಷಣೆ ಬೇಕು ಅಂತ ನಾವು ಬಿಜೆಪಿ ಸರ್ಕಾರವನ್ನ ನಂಬ್ಕೊಂಡಿದ್ದೋ. ಬಿಜೆಪಿ ಸರ್ಕಾರ ಈ ರೀತಿಯಾಗಿ ಮೋಸ ಮಾಡಿದೆ ನಮಗೆ ಈ ಸಮಾಜಕ್ಕೆ. ಆದರೂ ಸಹಿತ ಈ ಸಮಾಜ ಮುಂದಿನ ದಿನಗಳಲ್ಲಿ ನಾವು ಅವರಿಗೆ ಪಾಠ ಕಲಿಸ್ತೀವಿ. ಯಾಕೆ ಅಂತಂದ್ರೆ ರಾಜ್ಯದಲ್ಲಿ ಸುಮಾರು ಐವತ್ತು ಲಕ್ಷ ಜನ ನಮ್ಮ ಸಮಾಜ ಇದೆ. ಆದರೆ ದೇಶದಲ್ಲಿ ಸುಮಾರು ಏಳರಿಂದ ಎಂಟು ಕೋಟಿ ಜನ ಇದೆ. ಎಂಟು ಕೋಟಿ ಜನದ ಮುಂದೆ ನಾವು ಎಲ್ಲ ಕಡೆ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿ ಒಂದು ಸಭೆ ಕರೆದು ಆ ಸಭೆ ಒಳಗಡೆ ನಾವು ತಿಳಿಸ್ತಿದ್ದೀವಿ, ನಾವು ಈ ಸಮಾಜ ಎಚ್ಚೆತ್ಕೊಳ್ಬೇಕು. ಬಿಜೆಪಿ ಸರ್ಕಾರ ಬಿಜೆಪಿ ಪಾರ್ಟಿನಲ್ಲಿ ಕೊಟ್ಟ ನುಡಿದಂತೆ ನಡೆಯೋದಿಲ್ಲ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಮ್ಮನ್ನ ಎಷ್ಟು.